ಅಲ್ಲ, ಈಗ ರಕ್ಷಿತಾ ಮೇಲೆ ಒಂದ್ ಕಾಂಟ್ರವರ್ಸಿ ಆಗೈತೆ ಹೊರಗಡೆ. ಕಲಾವಿದರಿಗೆ ಬೈದ್ ಬಿಟ್ಟಿದ್ದಾಳೆ ಅಶ್ವಿನಿ ಗೌಡಂಗೆ.
ಅದು ಮಾತುಗ್ ಮಾತು ಇವರು ಎಸ್ ಅಂತ ಬೈದಿದಾರಲ್ಲ, ಇದು ತಪ್ಪಲ್ವಾ?
ಎಸ್ ಕ್ಯಾಟಗರಿ ಅಂತ ಬೈದಿ.
ಜನಗಳು ಕಾನ್ಫಿಡೆನ್ಸ್ ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಮತ್ತು ಗಿಲ್ಲಿ ಕೂಡ ಗೆಲ್ಲುವಂತ ಸಾಧ್ಯತೆನೂ ಕೂಡ ಇದೆ. ಹಾಗಾಗಿ ಎಲ್ಲ ತುಂಬಾ ಚೆನ್ನಾಗಿದೆ.
ಮನೆಯಲ್ಲಿ ರಕ್ಷಿತಾ ಗೌಡ ಅವರು ಇದ್ದಾರೆ, ಅಶ್ವಿನಿ ಗೌಡ ಅವರು ಇದ್ದಾರೆ, Rakshita shetty ಅವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಆಟ ಯಾವ ರೀತಿ ಇದೆ?
ರಕ್ಷಿತಾ ಶೆಟ್ಟಿ ಅವ್ರದ್ದು ಆಟ ತುಂಬಾ ಮಾತುಕತೆ ಜಾಸ್ತಿ ಇದೆ. ಹಾಗಾಗಿ ಆಯಮ್ಮನು ಕೂಡ ಮುಂದೆ ಬರುವಂತ ಸಾಧ್ಯತೆನೂ ಕೂಡ ಇದೆ. ಮತ್ತು ಅವರು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫುಲ್ ಸ್ಟಾಪ್ ಇರೋದಿಲ್ಲ. ಹಾಗಾಗಿ ಚೆನ್ನಾಗಿದೆ. ನೋಡುವಂತ ಪ್ರೋಗ್ರಾಮ್ ನೋಡ್ತಾ ಇದ್ದಾರೆ ಜನಗಳೆಲ್ಲ.
ಯಾರು ರಂಜಿಸ್ತಾ ಇದ್ದಾರೆ ಸರ್?
ಇದರಲ್ಲಿ ಜಾಸ್ತಿ ರಂಜಿಸ್ತಾ ಇರೋದು ಅಂತ ಹೇಳಿದ್ರೆ ಗಿಲ್ಲಿ, ಮತ್ತೇನಪ್ಪ ಅಂತ ಹೇಳಿದ್ರೆ ಅಮ್ಮ ಗೌಡ, ಅಶ್ವಿನಿ ಗೌಡ ಅವ್ರ ಸ್ವಲ್ಪ ಜಾಸ್ತಿನೇ ಇದೆ.
ಅಶ್ವಿನಿ ಗೌಡ.
ಮತ್ತು ಇದು ಮಂಗಳೂರು ಕಡೆ ಹುಡುಗಿ, ಆ ಹುಡುಗಿನೂ ಕೂಡ ಸ್ವಲ್ಪ ಜೋರಾಗಿ ಇದ್ದಾರೆ. ಮತ್ತು ಏನಪ್ಪ ಅಂದ್ರೆ ಕಾವ್ಯನೂ ಕೂಡ ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ದಾರೆ.
ರಘು ಅವರು ಇದ್ರೆ, ಜಿಮ್ ರಘು ಅವರು, ಮ್ಯೂಟೆಂಟ್ ರಘು ಅವರು ಇದೇ ಏರಿಯಾದವರು ಸರ್ ಅವರು.
ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಹೌದೌದು, ಇದೇ ಏರಿಯಾದವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು ಕೂಡ.
ಹ್ಮ್
ಮತ್ತು ಅವ್ರು ಬಂದಾಗ ಹೊರಗಡೆ ಇದ್ದಾಗ ಒಂಥರ ಇದ್ರು, ಒಳಗಡೆ ಹೋದಾಗ ಒಂದ್ ತರ ಸೈಲೆಂಟ್ ಆಗಿದ್ದಾರೆ.
ಹ್ಮ್ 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 ನಿಮ್ ಪ್ರಕಾರ ಈ ಸಾರಿ ಬಿಗ್ ಬಾಸ್ ಯಾರು ಗೆಲ್ಬಹುದು ಸರ್?
ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ.
ಒಂದು ಅಥೆಂಟಿಕ್ ಆಗಿ ನೀವ್ ಹೇಳೋದಾದ್ರೆ.
ನೀವುಗಳು ಜ್ಯೋತಿಷಿಗಳು.
ನಮ್ಮ ಪ್ರಕಾರ ಗಿಲ್ಲಿ ಗೆಲ್ಬಹುದು 100ಕ್ಕೆ 100% ಅಂತಿದೆ.
ಅವ್ರನ್ನ ಬಿಟ್ರೆ?
ಅವ್ರನ್ನ ಬಿಟ್ರೆ ಏನಪ್ಪಾ ಅಂತ ಹೇಳಿದ್ರೆ ರಘು ಅವರು, ಅವ್ರು ಬಿಟ್ರೆ ಅಶ್ವಿನಿ ಗೌಡ, ಮೂರು ಜನ.
ಮೂರ್ ಜನ. ಈಗ ಸುದೀಪ್ ಸರ್ ಕಳೆದ 12 ವರ್ಷಗಳಿಂದ ಬಿಗ್ ಬಾಸ್ ಶೋ ನಡೆಸ್ತಾ ಇದ್ದಾರೆ.
ಹೌದು.
ಅವ್ರನ್ನ ಬಿಟ್ರೆ ಆ ಸ್ಥಾನಕ್ಕೆ?
ಇಲ್ಲ, ಆ ಸ್ಥಾನಕ್ಕೆ ಯಾರು ಅವಶ್ಯಕತೆ ಇಲ್ಲ.
ಹ್ಮ್
ಯಾಕಂದ್ರೆ ಅವರೇ ಮೇನ್ ಅದಕ್ಕೆ.
ಹ್ಮ್
ಅವ್ರಿದ್ರೇನೆ ಆ ಪ್ರೋಗ್ರಾಮ್ ಕಡೆ ಇರುತ್ತೆ ಹೊರತು ಬೇರೆ ಯಾರೇ ಒಬ್ರು ನಡೆಸ್ಕೊಟ್ರು ಕೂಡ ಅದು ಸರಿ ಇರಲ್ಲ.
ಹ್ಮ್ ಈಗ ನಿನ್ನೆ ಒಂದ್ ಗಲಾಟೆ ಆಗಿದೆ ಸರ್ ಬಿಗ್ ಬಾಸ್ ಮನೆಯಲ್ಲಿ, ಇವತ್ತು ಟೆಲಿಕಾಸ್ಟ್ ಆಗುತ್ತೆ ಅದು.
ಹ್ಮ್ ಹ್ಮ್
ಒಬ್ಬರಿಗೆ ಹಲ್ಲೆ ಮಾಡಿದ್ದಾರೆ ಗಿಲ್ಲಿ ಅವ್ರಿಗೆ, ಯಾರು ರಿಷಿಕಾ ಅವರು, ರಿಷಾ ಅವರು.
ಹ್ಮ್ ಹ್ಮ್ ಅದು ಹಲ್ಲೆ ಮಾಡಬಾರ್ದು, ಆ ರೂಲ್ಸ್ ಅನ್ನೋದಿಲ್ಲ ಅಲ್ಲಿ.
ಅದಕ್ಕೆ ಏನಂತೀರಾ ಸರ್?
ಹ್ಮ್ ಹ್ಮ್
ಯಾರೇ ಹಲ್ಲೆ ಮಾಡಿದ್ರು ಕೂಡ ಅವ್ರು ಹೊರಗಡೆ ಬರಬೇಕು.
ಹ್ಮ್
ಹಾಗಾಗಿ ಏನಪ್ಪಾ ಅಲ್ಲಿ ತಪ್ಪನ್ನೋದು ಗಿಲ್ಲಿಯವ್ರದ್ದು ಯಾವ್ದು ತಪ್ಪಿಲ್ಲ, ಗಿಲ್ಲಿ ನಟರ್ದು ಯಾವ್ದು ತಪ್ಪಿಲ್ಲ. ಆದ್ರೂ ಕೂಡ ಏನೋ ಒಂದು ತಮಾಷೆ ಮಾಡಿದ್ದನ್ನ ಆಯಾಮ ಆ ತರ ಸೀರಿಯಸ್ ತಗೊಂಡು ಆ ತರ ಮಾಡಿದ್ದು.
ಹ್ಮ್ ಅಲ್ಲ, ಈಕೆ ಏನಾರು ಹೆಣ್ಮಗಳು ಅಂತ ಏನಾದ್ರು ಕ್ಷಮಿಸ್ಬಿಡ್ತಾರ ಬಿಗ್ ಬಾಸ್ ಅಲ್ಲಿ ಅಂತ?
ಅದು ಕೂಡ ಸದೇ ಹೋದ ಸಲನೂ ಅದೇ ತರ ಆಗಿದೆ ಅಲ್ಲ, ಈ ಸಲನೂ ಅದೇ ತರ ಆಗುವಂತ ಸಾಧ್ಯತೆನೂ ಕೂಡ ಇದೆ.
ಹ್ಮ್
ಅದಕ್ಕೆ ನೀವೇನಂತೀರಾ ಸರ್ ಆ ರೀತಿ ಆದ್ರೆ?
ಹ್ಮ್
ಆ ತರ ಆದ್ರೆ ನಾವೇನು ಹೇಳಲಿಕ್ಕೆ ಆಗಲ್ಲ.
ಯಾಕಂದ್ರೆ ಒಬ್ರಿಗೊಂದು ಒಬ್ರಿಗೊಂದು ಆಗುತ್ತಲ್ಲ ಸರ್. ಹುಚ್ಚ ವೆಂಕಟ್ ಅವ್ರಿಗೆ ಆಚೆ ಹಾಕಿದ್ರು, ಮತ್ತೆ ಜಗದೀಶ್ ಲಾಯರ್ ಅವ್ರಿಗೆ ತಳ್ಳಿದ್ರು ಅಂತ ರಂಜಿತ್ ಅವ್ರನ್ನ ಆಚೆ ಹಾಕಿದ್ರು.
ಹಾ.
ಲಾಸ್ಟ್ ಟೈಮ್ ಅವ್ರಿಗೆ ಕ್ಷಮಿಸಿದ್ರು ಲೇಡೀಸ್ ಅಂತ, ಈ ಸಾರಿ ಇವ್ರನ್ನು ಆ ತರ ಮಾಡ್ತಾರ ಅಂತ ನಿಮ್ಮ ಅಭಿಪ್ರಾಯ?
ಇಲ್ಲ, ಇದು ಮಾಡಿದ್ದು ಏನು ಅಷ್ಟೊಂದು ಜಗಳದಿಂದ ಏನೋ ಆಗಿಲ್ಲ, ಏನೋ ತಮಾಷೆಯಿಂದ ಹೊಡೆದಿರ್ಬೋದು ಅಂತ ಮಾತು ಬರುತ್ತೆ. ಆದ್ರೆ ಇದು ಹೊರಗಡೆ ಹಾಕೋದು ಒಳ್ಳೇದೇ.
ಹ್ಮ್
ಯಾಕಂದ್ರೆ ಮುಂದೆ ಯಾರಿಗೂ ಈ ತರ ಆಗ್ಬಾರ್ದಲ್ಲ, ಹಾಗಾಗಿ.
ಹ್ಮ್ ಓಕೆ, ಈ ಸಾರಿ ಬಿಗ್ ಬಾಸ್ ಅಲ್ಲಿ ನೀವು ಒಬ್ಬರು ಜ್ಯೋತಿಷಿಗಳಾಗಿ ನೋಡ್ತಾ ಇದ್ದೀರಿ, ಜಾಸ್ತಿ ಗಲಾಟೆಗಳು ಜಾಸ್ತಿ ಆಯ್ತು ಅಂತ ಅನ್ಸುತ್ತಾ?
ಹೌದೌದು, ತುಂಬಾನೇ ಜಾಸ್ತಿ ಆಯ್ತು, ಸೈಲೆಂಟ್ ಯಾವುದೇ ಇಲ್ಲ.
ಸರ್, ಮತ್ತೆ ಈಗ ಅದು ಬೇರೆ ಕಡೆ ಹೋಗಿದೆ ಸರ್. ಲಾಸ್ಟ್ ಟೈಮ್ ರಾಮುಹಳ್ಳಿಯಲ್ಲಿ ಇತ್ತು, ಇವಾಗ ಜಾಲಿವುಡ್ ಸ್ಟುಡಿಯೋ ಹೋಗಿದೆ. ಸ್ಟಾರ್ಟಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಬಿಗ್ ಬಾಸ್ಗೆ.
ಇಲ್ಲ, ಅಲ್ಲಿ ರಾಮಹಳ್ಳಿಯಲ್ಲಿ ಇದ್ದಾಗ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಇವಾಗ ಜಾಲಿವುಡ್ ಸ್ಟುಡಿಯೋಗೆ ಹೋದಾಗ ಸ್ವಲ್ಪ ಅಪಶಕುನಗಳು ಜಾಸ್ತಿ ಸ್ಟಾರ್ಟ್ ಆಯಿತು.
ಯಾವ ರೀತಿ ಸರ್ ನಿಮ್ ಪ್ರಕಾರ ನೋಡಿದ್ರೆ ಅಪಶಕನಗಳು?
ಅಲ್ಲಿ ವಾಸ್ತು ಪ್ರಕಾರ ಯಾವುದು ಸ್ವಲ್ಪ ಸರಿ ಇಲ್ಲ. ಮೊದಲೇ ಅಲ್ಲಿ ಜಾಲಿ ವಿಲೇಜ್ ತುಂಬಾನೇ ತೊಂದರೆ ತಾಪತ್ರಗಳು ಇದ್ದು ಮೊದಲಿಂದಲೂ ಕೂಡ ಅದು ಯಾವುದೇ ರೀತಿಯಿಂದ ಬಹಿರಂಗ ಯಾವುದೂ ಆಗಿರ್ಲಿಲ್ಲ. ಹಾಗಾಗಿ ಇವಾಗ ಇತ್ತೀಚೆಗೆ ಏನಾಯಿತು, ಇವ್ರು ಹೋಗ್ಲಿಕ್ಕೂ ಅದು ಬಂದು ಜಗಳ ಆಗ್ಲಿಕ್ಕೂ ಇದೆಲ್ಲ ಸಮಸ್ಯೆಗಳು ಬಂದು ಕೂತ್ಕೊಂತು.
ಈಗ next time Bigg Boss show ನಡೆದ್ರೆ ಎಲ್ಲಿ, ಅದೇ ಪ್ಲೇಸ್ ಅಲ್ಲಿ ನಡೆದ್ರೆ?
ಅದೇ ರಾಮಹಳ್ಳಿ ಹತ್ರ ನಡೆದು ತುಂಬಾ ಉತ್ತಮ. ಯಾಕಂದ್ರೆ ಅಲ್ಲಿ ಸೈಲೆಂಟ್ ಆಗಿರುತ್ತೆ, ಯಾವ ಕಿರಿಕಿರಿನೂ ಇಲ್ಲ ಮತ್ತು ಯಾರು ಆ ಜಾಗದ ಆ ಕಡೆನೂ ಯಾರು ಹೋಗೋದು ಇಲ್ಲ. ಆ ಜಾಲಿ ಆ ಕಡೆ, ಜಾಲಿವುಡ್ ಆ ಕಡೆ ಆದ್ರೆ ಜನ ಓಡಾಡೋದು ಬರೋದು ಮತ್ತೇನಪ್ಪ ಅಂತ ಅಲ್ಲಿ ಇದಕ್ಕೆಲ್ಲ ಹೋಗ್ತಾರೆ, ಟೂರ್ಗೆಲ್ಲ ಹೋಗ್ತಾರೆ, ಎಂಜಾಯ್ ಮಾಡ್ಲಿಕ್ಕೆಲ್ಲ ಹೋಗ್ತಾರೆ. ಹಾಗಾಗಿ ಜನರ ಕಣ್ಣು ಬಿದ್ದೇ ಬೀಳುತ್ತೆ. ಇಲ್ಲಿ ಯಾವುದೋ ಕಣ್ಣು ಬೀಳಲ್ಲ. ಹಾಗಾಗಿ ಇಲ್ಲೇ ಚೆನ್ನಾಗಿ ಇರುತ್ತಂತೆ ಅನ್ನೋ ಹೇಳ್ಬೋದು.
ಓಕೆ ಸರ್, ಇವಾಗ ಸುದೀಪ್ ಅವ್ರು ಕಳೆದ 12 ವರ್ಷದಿಂದ ಶೋ ನಡೆಸ್ತಾ ಇದ್ದಾರೆ. ಯಾವ ರೀತಿ ಅವರ ಒಂದು ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, ಅವರು ತುಂಬಾನೇ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದಾರೆ ಇಲ್ಲಿವರೆಗೂ ಕೂಡ. ಯಾವುದೇ ರೀತಿಯಿಂದ ಲೋಪ ದೋಷ ಯಾವುದೇ ಇಲ್ಲ. ಇನ್ನು ಮುಂದೆನೂ ಕೂಡ ಅವರೇ ನಡ್ಸ್ಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಅಭಿಪ್ರಾಯ.
ಸರ್, ಏನು ಜ್ಯೋತಿಷಿಗಳಾಗಿ ನಿಮ್ಮನ್ನ ನಾನು ಕೇಳ್ತೇನೆ, ಬಿಗ್ ಬಾಸ್ ಒಂದ್ ಒಳ್ಳೆ ರೀತಿಲಿ ಸಕ್ಸಸ್ ಆಗ್ಬೇಕಾದ್ರೆ ಯಾವ ರೀತಿಯ ಕಂಟೆಸ್ಟೆಂಟ್ಸ್ ಗಳನ್ನ ಒಳಗಡೆ ತಗೋಬೇಕು ಅಂತ ಹೇಳ್ತೀರಿ?
ಕಂಟೆಸ್ಟ್ಗಳು ಒಳ್ಳೆಯವ್ರು ಇರ್ಬೇಕು, ಮತ್ತೇನಪ್ಪ ಅಂತ ಹೇಳಿದ್ರೆ ಅಲ್ಲಿ ನಡ್ಸ್ಕೊಡೋ ವ್ಯಕ್ತಿನೂ ಕೂಡ ಚೆನ್ನಾಗಿರ್ಬೇಕು. ಇವಾಗ ಏನ್ ಅವ್ರು ನಡ್ಸ್ಕೊಡ್ತಾ ಇದ್ರಲ್ಲ, ಅವ್ರ ವ್ಯಕ್ತಿಗಳು ತುಂಬಾ ಚೆನ್ನಾಗಿದ್ದಾರೆ. ಹಾಗಾಗಿ ಅವರು ಎಲ್ಲಾ ತರದ್ದು ಕೂಡ ಕಂಟೆಸ್ಟ್ಗಳು ಮಾತು ಕೇಳುವಂತ ಕೆಪಾಸಿಟಿ ಕೂಡ ಅವ್ರ ಹಿಡಿತದಲ್ಲಿ ಇದೆ.
ಈಗ ಹೊರಗಡೆಯಿಂದ ತಗೊಳ್ತಾರಲ್ವಾ ಒಳಗಡೆಗೆ, ಎಂತವ್ರು ತಗೊಂಡ್ರೆ ಬೆಸ್ಟ್ ಅಂತೀರಿ?
ಅದೇ ಮಾತುಗಾರಿಕೆ ಇರಬೇಕು, ಚೆನ್ನಾಗಿ ಏನಪ್ಪಾ ಅಂತ ಹೇಳಿದ್ರೆ ಮಾತು ಕಲ್ತಿರ್ಬೇಕು, ಮತ್ತೆ ಅದು ಆಟದ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರಬೇಕು.
ಹ್ಮ್ ಹ್ಮ್
ಏನ್ರೆ ಅವೆಲ್ಲ ಇದ್ದಾಗಲೇ ಎಲ್ಲ ಸರಿ ಹೋಗುತ್ತೆ.
ಹ್ಮ್
ಏನ್ ಅನಿಸ್ತೈತೆ ಈ ಸಾರಿ ಬಿಗ್ ಬಾಸ್ ಬಗ್ಗೆ?
ತುಂಬಾ ಚೆನ್ನಾಗಿದೆ,
ಹಾ,
ತುಂಬಾ ಚೆನ್ನಾಗಿ ಬರ್ತದೆ.
ಓಕೆ.
ಆದ್ರೆ ಜಾಸ್ತಿ ಮಾತಾಡೋದು ಜಾಸ್ತಿ ಆಯ್ತು.
ಹಾ.
ಯಾರೋ ಅಶ್ವಿನಿ ಗೌಡರು ಜಾಸ್ತಿ ಮಾತಾಡ್ತಾರೆ, ಎಲ್ಲಂದ್ರಲ್ಲಿ ಮೂಗ್ ತೋರಿಸ್ತಾರೆ.
ಹ್ಮ್ ಹ್ಮ್
ನಮ್ಗೆ ಯಾರದು ಪುಟ್ಟ ಹುಡುಗಿ Rakshita and Gilli and Raghu ಇಷ್ಟ.
Rakshita Shetty. ಓಕೆ ಓಕೆ, ಏನ್ ಕೃಷ್ಣಣ್ಣ?
ಏನ್ ಇಷ್ಟ, ಚೆನ್ನಾಗಿ ಆಟ ಆಡ್ತಾರೆ, ಚೆನ್ನಾಗಿ ಜೋಕ್ಸ್ ಮಾಡ್ತಾರೆ.
ಹ್ಮ್
ಏನೇ ಮಾತಾಡಿದ್ರು ರಕ್ಷಿತಾ ಚೆನ್ನಾಗಿ ಮಾತಾಡಿ. ಅವ್ರು ಎಷ್ಟೇ ಜನ ಜಗಳ ಮಾಡಿದ್ರು ಅವಳೊಬ್ಳೆ ಕೌಂಟರ್ ಕೊಡ್ತಾಳಲ್ವಾ, ಅದು ತುಂಬಾ ಇಷ್ಟ.
ಅಲ್ಲ, ಈಗ ರಕ್ಷಿತಾ ಮೇಲೆ ಒಂದ್ ಕಾಂಟ್ರವರ್ಸಿ ಆಗೈತೆ ಹೊರಗಡೆ, ಕಲಾವಿದರಿಗೆ ಬೈದ್ ಬಿಟ್ಟಿದ್ದಾಳೆ ಅಶ್ವಿನಿ ಗೌಡಂಗೆ.
ಅದು ಮಾತುಗ್ ಮಾತು ಇವರು ಎಸ್ ಅಂತ ಬೈದಿದಾರಲ್ಲ, ಇದು ತಪ್ಪಲ್ವಾ?
ಎಸ್ ಕ್ಯಾಟಗರಿ ಅಂತ ಬೈದಿದ್ದಾರೆ ಅವರು.
ಬೈದಿರಲ್ಲ, ಅದು ತಪ್ಪಲ್ವಾ?
ಹಾ, ಹೌದು.
ಅವ್ರ ಕಲಾವಿದ್ರಿಗೆ ಬೈದ್ರು, ಕಲಾವಿದ್ರಿಗೆ ಯಾಕೆ ಕಲಾವಿದ್ರು ಬೈದ್ರು? ಎಸ್ ಕ್ಯಾಟಗರಿ ಇವ್ರ ಜಾತಿಗೆ ಬೈದ್ಬಿಟ್ರಲ್ಲ ಇವ್ರು. ಎಸ್ ಕ್ಯಾಟಗರಿ ಅಂದ್ರೆ ಏನು ಅಂತ ಅವ್ರಿಗೆ ಕೇಳ್ಬೇಕು, ನಮ್ಗ್ ಗೊತ್ತಿಲ್ವಲ್ಲ ಎಸ್ ಕ್ಯಾಟಗರಿ ಅಂದ್ರೆ ಏನು ಅಂತ, ಎಲ್ಲರಿಗೂ ಗೊತ್ತು.
ಹೌದು.
ಅರೆ ಅವ್ರನ್ನೇ ಕೇಳ್ಬೇಕಲ್ವಾ?
ಆಮೇಲೆ ಇದಕ್ಕೆ ಕಾವ್ಯ ಒಂದು ಕ್ಲಾರಿಟಿನೂ ಕೊಟ್ಟಿದ್ದಾಳೆ ರಾತ್ರಿ ಸುದೀಪ್ ಅವ್ರ ಜೊತೆ. ಏನು ಸುದೀಪ್ ಅವ್ರು ಕೇಳಿದ್ರು, ಇದನ್ನೇ ಕ್ವಶನ್ ರೈಸ್ ಮಾಡಿದ್ರು, ಏನಮ್ಮ ಇವರು ಬೈದ್ರ ಅಂತ ಕೇಳಿದ್ರೆ ಆಕ್ಚುಲಿ ಕಾವ್ಯ ಅದಕ್ಕೆ ಕ್ಲಾರಿಟಿ ಕೊಟ್ಲು, ಸರ್ ಇಲ್ಲ ಸರ್, ಅಶ್ವಿನಿ ಗೌಡ ಬಂದ್ಬಿಟ್ಟು ಮ್ಯಾನಿಪುಲೇಟ್ ಮಾಡಿದ್ರು ಅಂದ್ರೆ ಅವಳು ಹೇಳಿದಂತ ವಿಧಾನ ಒಂದು, ತಗೊಂಡಿದಂತ ವಿಧಾನ ಒಂದು.
ಯಾವ ತರ? ಹಾ, ನಾನು ಮಾತಾಡೋದ್ ಕಲ್ತಿದ್ದೀನಿ ಅನ್ನೋ ತರ ಮಾತಾಡ್ತಾರ ಅವ್ರು. ಸಲ ಅಷ್ಟೇ ಅವ್ರು ಮಾತಾಡ್ತಾರೆ.
ಅಯ್ಯೋ.
ನಾನ್ ಮಾತಾಡೋದ್ ಕಲ್ತಿದ್ದೀನಿ ಅನ್ನೋ ರೀತಿಯಲ್ಲಿ ನನ್ನನ್ನು ಮೆಚ್ಚಿಸ್ಕೊಳ್ಳಿ. ಈಗ ಒಂದನೇ ಸೋಮವಾರದಿಂದ ಶುಕ್ರವಾರದವರೆಗೂ ಮಾತಾಡೋದು ಒಂದ್ ರೀತಿ, ಸುದೀಪ್ ಸರ್ ಬಂದಾಗ ಮಾತಾಡೋದೇ ಒಂದ್ ರೀತಿ ಅಲ್ವಾ?
ಹ್ಮ್ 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 ಹ್ಮ್
ಈಗ ಎಲ್ಲಾರು ನೋಡ್ತಾ ಇರ್ತೀರಾ, ಸುದೀಪ್ ಸರ್ ಬಂದಾಗ ಒಂಥರ ಏನೇ ಮಾತಾಡಿದ್ರು ರಿಯಾಕ್ಷನ್ ಮಾಡಲ್ಲ ಅಲ್ವಾ?
ಸತ್ಯ.
ಸುದೀಪ್ ಸರ್ ಬಂದಾಗ ಮಾತ್ರ ಇವ್ರು ಒಂದಿನ ಫಸ್ಟ್ನೇ ಸೋಮವಾರದಿಂದ ಶುಕ್ರವಾರದವರೆಗೂ ರಿಯಾಕ್ಷನ್ ಮಾಡ್ತಾರೆ. ಏನೇ ಮಾಡಿದ್ರು ಜಗಳ ಬಿದ್ದ್ಬಿಡ್ತಾರೆ. ಏನೇ ಹೋದ್ರು ಶುಕ್ರವಾರ ಶನಿವಾರ ಮಾತ್ರ ರಿಯಾಕ್ಷನ್ ಮಾಡಲ್ಲ.
ಸತ್ಯ.
ಯಾಕೆ ಮಾಡಲ್ಲ? ಸುದೀಪ್ ಸರ್ ಇರ್ತಾರಲ್ವಾ, ಅದಕ್ಕೋಸ್ಕರ ರಿಯಾಕ್ಷನ್ ಮಾಡಲ್ಲ ಅಲ್ವಾ?
ಕರೆಕ್ಟ್. ಸತ್ಯ. ಆಮೇಲೆ
ಏನೇ ಆಗ್ಲಿ ರಿಯಾಕ್ಷನ್ ಮಾಡುವ ಗಿಲ್ಲಿ ಸೂಪರ್.
ಹ್ಮ್ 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 ಆಮೇಲೆ ಅಣ್ಣ, ಇವತ್ತು ಗಿಲ್ಲಿಗೆ ರಿಷಾ ಹೊಡೆದು ಬಿಟ್ಟಿದ್ದಾರೆ.
ಅದು ತಪ್ಪು. ಅದು ಯಾಕೆ ಅಂತ ಹೇಳಿದ್ರೆ ಹೊಡೆಯಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾವ್ದೇ ಆಗ್ಲಿ ಕಾನೂನು ಕೈಗೆ ಮಾತಾಡ್ಕೊಂಡ್ ರೀತಿ ಬಗೆಹರಿಸ್ಬೋದು. ಎಷ್ಟೇ ಜಗಳ ಮಾತಾಡಿದ್ರು ಜಗಳ ಆಡ್ಕೊಳ್ರಿ.
ಹ್ಮ್
ಸುದೀಪ್ ಸರ್ ಹೇಳೋರು ಜಗಳ ಆಡ್ತೀರಾ ಆಡ್ಕೊಳ್ರಿ, ಅದ್ರೆಲ್ಲ ಸ್ಟ್ಯಾಂಡಿಂಗ್ ತಗೋಬೇಕಲ್ವಾ?
ಹ್ಮ್
ಯಾಕೆ ಹೊಡಿಬೇಕು? ಬಟ್ಟೆ ತೆಗೆದು ಬಿಸಾಕ್ತ ಬಿಸಾಕ್ತ ಅಷ್ಟೇ ತಾನೆ, ಬೇರೆ ಏನಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಹೇಳ್ಬೋದಾಯ್ತಲ್ಲ, ಕೈ ಮಾತೆಲ್ಲ ಕೈ ಮಾಡೋದೆಲ್ಲ ತಪ್ಪಲ್ವಾ ಇದು?
ಹ್ಮ್ ಹ್ಮ್ ಹೇಗೆ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕ್ಬೇಕಾ ಅಥವಾ ಏನ?
ಅದು ವೀಕೆಂಡ್ ಅಲ್ಲಿ ಗೊತ್ತಾಗುತ್ತೆ ಸರ್, ನಾವ್ ಹೇಳ್ಬಾರ್ದು.
ಯಾಕೆಂದ್ರೆ
ಅದ ವೋಟ್ ಮಾಡ ಜನ ವೋಟ್ ಮಾಡ್ತಾರಲ್ವಾ, ಜನ ವೋಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಅಲ್ಲ, ಈಗ ಕಳೆದ ಬಾರಿ ಎಲ್ಲ ಓಟ ಮಾಡಿರ್ಲಿಲ್ಲ ರಂಜಿತ್ ಅವರು ಲಾಯರ್ ಜಗದೀಶ್ ಅವ್ರ ಮೇಲೆ ಜಸ್ಟ್ ಹಿಂಗ್ ತಳ್ಳಿದ್ರು, ಹೊರಗಡೆ ಕಳ್ಸಿದ್ರು ಹೋದ್ ಬಿಗ್ ಬಾಸ್ 11ನೇ ಸೀಸನ್ ಅಲ್ಲಿ.
ಓಕೆ,
ಅದಕ್ಕಿಂತ ಹಿಂದೆ ಹುಚ್ಚ ವೆಂಕಟ್ ಅವರು ಪ್ರಥಮ ಹೊಡೆದಿದ್ರು.
ಹೊಡೆದಿದ್ರು, ಆದ್ರೆ ತೆಗೆದು ಆಚೆ ಇಟ್ಟಿದ್ರಲ್ಲ.
ಹಾ.
ಇದು ತಮಾಷೆಗೆ ಹೊಡೆದಿದ್ರು ಹೊಡೆದಿರ್ಬೋದು ಅಂತ ಒಂದ್ರ ರೀತಿಲಿ ತಗೊಂಡ್ರು.
ಹ್ಮ್
ತಮ್ಮ ಯಾಕೆ ಹೊಡಿಬೇಕು? ಮೇನ್ ಹೊಡಿಬಾರ್ದು. ತಮಾಷೆಗೆ ಹೊಡೆಯೋದೇ ಬೇರೆ, ಸೀರಿಯಸ್ ಆಗಿ ಹೊಡೆಯೋದೇ ಬೇರೆ.
ಹ್ಮ್
ಕಿರ್ಚಾಡ್ಕೊಂಡು ಹೊಡೆದು ಇದ್ ಮಾಡ್ಕೊಂಡು ಯಾಕೆ ಹೊಡಿಬೇಕಾಯ್ತು ಅಲ್ವಾ?
ಹ್ಮ್ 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 ಹ್ಮ್
ಇದು ತಪ್ಪು.
ಓಕೆ ಅಣ್ಣ, ಅಂದ್ರೆ ಹೇಗೆ ಒಂದ್ ವೇಳೆ ಲೇಡೀಸ್ ಅಂತ ಏನಾದ್ರು ಕ್ಷಮಿಸ್ತಾರ ಕಿಚ್ಚ ಸುದೀಪ್ ಅವರು ಹೇಗೆ?
ಹೌದು, ಅವ್ರನ್ನೇ ಕೇಳ್ಬೇಕು. ಅವರೇ ಬಂದು ನ್ಯಾಯ ತೀರ್ಮಾನ ಮಾಡ್ತಾರೆ. ಪಂಚಾಯತಿಲಿ ವಿಚಾರಿಸೋಣ ಶನಿವಾರ.
Okay okay okay.
ಈಗ Bigboss season 12 start ಐತ್ರಿ ಸರ್, ಈಗ ನೋಡ್ತೀರಿ ಯಾವ ರೀತಿ ಅನಸತ್ತೆ?
ಅದು ಬಿಗ್ ಬಾಸ್ ಬಂದ್ರೆ ಒಂಥರ ಎಂಟರ್ಟೈನ್ಮೆಂಟ್. ಅದು ಏನಾಗಿತ್ತು ಅಂದ್ರೆ ಅಲ್ಲಿ ಈ ಇವ್ರನ್ನ ಇವ್ರೇನು ಯಾರೋ ಇವ್ರು ಹೊಡೆದ್ರಂತ ಅಂತ ಹೇಳಿದಲ್ಲ.
ಹೌದು, ರಿಷಾ ಗೌಡ ಅವರು ಗಿಲ್ಲಿ ನಟನಿಗೆ ಹೊಡಿತಾರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ.
ಈಗ ಈಗ ಒಂದು ವಿಷಯ ಐತಿ, ಅವರು ಅರವುಚ್ಚ ಅದಾಳ. ಅರವುಚ್ಚರಿಗೆ ಏನೇನಾಗುತ್ತೆ ಗೊತ್ತಾಗಲ್ಲ. ಹುಚ್ಚರು ಕಲ್ಲು ಅಂತಾರಲ್ಲ, ಎಲ್ಲೇ ಹೊಡೆದ ಯಾರೋ ಹುಚ್ಚರು ಕಲ್ಲಪ್ಪ ದೂರ ಮ್ಯಾಗಿರ್ಬೇಕು ಅಂತಾರಲ್ಲ, ಹಾಗ ಅವ್ರಿಗೆ ಅಲ್ಲಿ ಬರ ಅಂತಾರನ್ನ ಸೇರ್ಸಬಾರ್ದು. ಮೊದ್ಲ ಸುದರ್ಶನ್ ಅಂತ ಇವ್ರು ಯಾರ ಅದಾರಲ್ಲ ನಡ್ಸೋರು, ಅಂತಾರ ಮೊದ್ಲ ಸೇರ್ಸ್ಬಾರ್ದು.
ರಿಷಾ
ಈಗ ಮಲ್ಲಮ್ಮ ಎಷ್ಟು ಗೌರವದಿಂದ ಮಾತಾಡೋದು, ಎಲ್ಲರ ಕೈ ಮುಗಿಯೋದು, ಎಲ್ಲರಿಗೂ ಇದು ಮಾಡೋದು, ಆ ಸಂಸ್ಕೃತಿ ಅದು ಬೇಕಲ್ಲಿ. ಅಲ್ಲಿ ಹೋಗಿ ಏನೇ ಮಾಡೋದು, ಯಾವ್ದೋ ಡ್ರೆಸ್ ಹಾಕೊಳ್ಳೋದು ಅಂತ ಇಂಥವು ಮಲ್ಲಮ್ಮನ ಮಲ್ಲಮ್ಮ ತರನೇ ಇರ್ಬೇಕು.
ಈಗ ಮಾಳು ನಿಪನಾಳ್ ಅಂತ ಒಬ್ರು ಅದಾರೆ ಉತ್ತರ ಕರ್ನಾಟಕದವ್ರು, ಕೇಳಿರ್ನ ಅವ್ರ ಸಾಂಗ್ ಜನಪದ ಹಾಡ್ ಆಡ್ತಿದ್ರು ನೋಡ್ರಿ, ಅವ್ರ ಯಾವ ರೀತಿ ಆಟ ಆಡತ್ತಾರ ಒಳಗ.
ಹಾ ಹೇಳ್ತೀವಿ ಚೆನ್ನಾಗಿ ಪರವಾಗಿಲ್ಲ. ಈಗ ಈಗ ಉತ್ತರ ಕರ್ನಾಟಕದೊಳಗ ಗಂಡು ಭೂಮಿ, ಕಲೆ ಇರೋದ ಅಲ್ಲೇ. ಭೀಮಸೇನ್ ಜೋಶಿ ಆಯ್ತು, ಹಾನಗಲ್ ಈಕಿ ಗಂಗೂಬಾಯಿ ಹಾನಗಲ್ಲು, ಭೀಮಸೇನ್ ಜೋಶಿ
ಈಗ ಹಿಂದಿನ ಸೀಸನ್ ನಾಗ ರಾಜು ತಾಳಿಕೋಟೆ ಮೊನ್ನೆ ಡೆತ್ ಆದ್ರಲ್ರಿ, ಅವರು ಇದ್ರ. ಈ ರೀತಿ ಉತ್ತರ ಕರ್ನಾಟಕದ ಪ್ರತಿ ವರ್ಷ ಒಬ್ರು ಯಾರೇ ಇದ್ದ ಇರ್ತಾರ.
ಇರ್ಬೇಕು. ಹೆಚ್ಚು ಮಂದಿನ ಆ ಕಡೆನ ಹಾಕ್ಬೇಕು. ಇಲ್ಲಿ ಬರೇ ಬರೇ ದುಡ್ಡು ಐತೆ, ಆ ಇದೈತೆ, ಅವ್ರು ಯಾರು ಡೈವರ್ಸ್ ಕೊಟ್ಟಾರು, ಇಂಥದ್ದೆಲ್ಲ ಯಾಕೆ ಸೇರಿಸ್ತಾರೆ ಇವ್ರು? ಅವ್ರು ಸಂಸಾರಿಕರ ಅಲ್ಲ. ಈಗ ಹೊಡಿಬೇಕಂದ್ರೆ ಅವ್ರಿಗೆ ಏನು ಆಕಿಗೆ ಮಕ್ಕಳು ಮರಿ ಇತ್ತಂದ್ರೆ ಹಾಕಿ ಹೊಡಿತಾರ? ಗಂಡಸರನ್ನು ಮರ್ಯಾದಿಲ್ವಾ? ಹಾ ಹೇಳಿ.
ಈಗ ಅವ್ರಿಗೆ ಮನಿಯಿಂದ ಹೊರಗೆ ಹಾಕ್ಬೇಕನ್ರಿ ಇಲ್ಲ ಇಟ್ಕೋಬೇಕು ಮನ್ಯಾಗ ಅಂತ ಕೇಳತ್ತಾರ್ರಿ ಜನ.
ಮೊದ್ಲ ಕತ್ತಿಡ್ದು ಹಾಕ್ಬೇಕು. ಕತ್ತಿಡ್ದೆ ಚೆಲ್ತ ತೆಗಿತಾರಲ್ಲ ಹಂಗ, ಮತ್ತೆ ಬೇರೆ ಏನು ಬೇಡ. ಈಗ
ಈಗ ಹೋದ್ ಸಲ ಹನುಮಂತ ಗೆದ್ದಿದ್ರಿ, ಹಾವೇರಿ ಹನುಮಂತ ನೋಡ್ರಿ ನಾವು.
ಹೌದು ಹೌದು.
ಈ ಸಲ ಯಾರು ಗೆಲ್ಬೇಕ್ರಿ?
ಈಗ ಯಾರು ನಮ್ಮ ಯುಕಿನಂಗ ಮಲ್ಲಮ್ಮನಂಕರ್ ಹೊರ ಹಾಕಿದ್ರು.
ಮಲ್ಲ ಮನಿನ ಹೊರಗೆ ಬಂದ್ವಿ.
ಹೊರಗ ಮತ್ತೆ ಇವರು ಇನ್ನೊಬ್ರು ಯಾರು ಮಾಡ್ಲಿ, ಯಾರೋ ಚೆನ್ನಾಗಿ ಒಳ್ಳೆ ಇದ್ದ ಬರ್ಲಿ.
ಈಗ ಸುದೀಪ್ ಅವರು 12 ವರ್ಷ ಆತ್ರಿ ಅದ್ ಕಾರ್ಯಕ್ರಮ ನಡ್ಸಾಕತ್ತ, ಅವ್ರ ಯಾವ ರೀತಿ ಕಾರ್ಯಕ್ರಮ ನಡೆಸ್ಕೊಡ್ತಾರ ಸರ್?
ಹ್ಮ್ ಹ್ಮ್ ಏ ಪರವಾಗಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ.
ಸುದೀಪ್ ಅವ್ರ ಕಾರ್ಯಕ್ರಮ ನಡೆಸ್ಕೊಡ್ ನೋಡ್ರಿ. Thank you sir.
Thank you.